Hello everyone, welcome back to my channel. ಇವತ್ತು ಸಂಡೇ ವ್ಲಾಗ್ನ ಮಾಡ್ತಿದ್ದೀನಿ. ನಾನು ಇಡೀ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸಂಡೇ ಟೈಮ್ ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನ. ಸೊ ಇವಾಗ ಮಾರ್ನಿಂಗ್ ಒಂದು 8:30 ಆಗಿದೆ. ಸೊ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ಸಂಡೇ ಯೂಶ್ವಲಿ. ಆ್ಯಂಡ್ ನಾವೇನು ಮಾಡ್ತೀವಿ, ಎವ್ರಿ ಸಂಡೇ ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀವಿ, ಲೈಕ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಅಥವಾ ಎಲ್ಲಾದರೂ ಪ್ಲ್ಯಾನ್ ಮಾಡಿಕೊಂಡು. ಬಟ್ ಈ ಸಂಡೇ ಬೇಡ ಎಲ್ಲೂ ಹೋಗೋದು, ಯಾಕಂದರೆ ತುಂಬ ಟ್ರಾವೆಲ್ ಆಗಿಬಿಟ್ಟಿದೆ. ಸೊ ರೆಸ್ಟ್ ಮಾಡೋಣ ಈ ಸರಿ ಅಂತ ಹೇಳಿ ಈ ಸಂಡೇ ಎಲ್ಲೂ ಪ್ಲ್ಯಾನ್ ಮಾಡಿಲ್ಲ. ಆ್ಯಂಡ್ ಇವತ್ತು ತಿಂಡಿಗೆ ನಾನು ಬಿಸಿಬೇಳೆ ಬಾತ್ನ ಮಾಡ್ತಿದ್ದೀನಿ. ಯೂಶ್ವಲ್ ಆಗಿ ನಮ್ಮ ಮನೇಲಿ ಓಟ್ಸ್ ಆ ಥರ ಇರುತ್ತೆ, ಹೈ ಪ್ರೋಟೀನ್ ಸ್ಯಾಲಡ್ ಈ ಥರ ಸಿಂಪಲ್ ಆಗಿ ಮಾಡ್ಕೋತೀವಿ ಸಂಡೇ ಟೈಮ್, because ಎದ್ದೇಳೋದು ಲೇಟ್ ಆಗಿರುತ್ತೆ, ಮತ್ತೆ ಅಡುಗೆ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಬಟ್ ಇವತ್ತು ಬಿಸಿಬೇಳೆ ಬಾತ್ನ ಮಾಡ್ತಿದ್ದೀನಿ. ನಿನ್ನೆ ನೈಟೇನೆ ನನ್ನ ಹಸ್ಬೆಂಡ್ ಹೇಳ್ತಿದ್ರು ಯಾಕೋ ಬಿಸಿಬೇಳೆ ಬಾತ್ ತಿನ್ಬೇಕು ಅನಿಸ್ತಿದೆ ಅಂತ. ಸೊ ಅವ್ರಿಗೋಸ್ಕರ ಬಿಸಿಬೇಳೆ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೇನೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಸ್ಯಾಟರ್ಡೇ ನೈಟೇನೆ ಪಾತ್ರೆ ಎಲ್ಲ ವಾಶ್ ಮಾಡೋದಿಲ್ಲ, ಅವು ಬಿಡು ನಾಳೆ ಸಂಡೇ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಟ್ ಆ ಥರ ಮಾಡಬಾರ್ದು, ಯಾಕಂದರೆ ಸಂಡೇ ನಮಗೆ ವರ್ಕ್ ಲೋಡ್ ಜಾಸ್ತಿ ಆಗುತ್ತೆ ಅವಾಗ. ಸೊ ನಮಗೆ ಅದು ಸಂಡೇ ಅನ್ನೋ ಫೀಲೇ ಬರೋಲ್ಲ, ಫುಲ್ ಕೆಲಸ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಸೊ ನಾನು ಹಂಗೆ ಮಾಡಲ್ಲ, ನನ್ನ ನೈಟ್ ರೊಟೀನ್ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡಿನೇ ಸ್ಯಾಟರ್ಡೇ ನೈಟ್ ಕೂಡ ಮಲ್ಕೊಳ್ಳೋದು. ಸೊ ನೈಟೇ ಪಾತ್ರೆ ಎಲ್ಲ ವಾಶ್ ಮಾಡಿದೆ, ಹಾಗೆ ಬೆಳಿಗ್ಗೆ ಮಾರ್ನಿಂಗ್ಗೆ ಏನು ಬೇಕು ತಿಂಡಿಗೆ ಅದನ್ನು ಕೂಡ ಪ್ರಿಪೇರ್ ಮಾಡಿನೇ ಮಲಗಿದೆ ನೈಟು. ಸೊ ನಾನಿಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಬೇಳೆನ ನೆನೆ ಹಾಕಿದ್ದೆ. ಸೊ ಈಗ ಅದನ್ನ ವಿಜುವಲ್ ಬರ್ಸಕ್ಕೆ ಇಟ್ಬಿಡ್ತೀನಿ. ಸೊ ಫಸ್ಟ್ ಇದಕ್ಕೆ ನಾನು ಅಕ್ಕಿ ಮತ್ತೆ ಬೇಳೆನ ಹಾಕೊಂಡಿದ್ದೀನಿ. ನಾನು ಕಂಪ್ಲೀಟ್ ಆಗಿ ತೊಗರಿ ಬೇಳೆನ ಹಾಕಲ್ಲ, ಸ್ವಲ್ಪ ಮಸೂರ್ ದಾಲ್ ಅಂತ ಬರುತ್ತಲ್ಲ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಬಿಸಿ ಆಗ್ತಾ ಇರಲಿ. ಅಲ್ಲಿ ತನಕ ನಾನು ನೈಟೇ ಕಟ್ ಮಾಡಿರೋ ವೆಜಿಟೇಬಲ್ಸ್ ಇದೆ, ಅದನ್ನು ಕೂಡ ತೊಗೊಂಡ್ಬರ್ತೀನಿ. ಆ್ಯಂಡ್ ನಾನಿಲ್ಲಿ ಈ ನೈಟೇ ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಮಾಡೋಕ್ಕಾಗಲ್ಲ, ಬೆಳಿಗ್ಗೆ ಟೈಮ್ ಆಗಿಬಿಡುತ್ತೆ ಎದ್ದೇಳೋದು ಅಂತೇಳಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಬಿಸಿಬೇಳೆಭಾತ್ ಅಂದರೆ ವೆಜಿಟೇಬಲ್ಸ್ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ಮಾರ್ನಿಂಗ್ ಎದ್ದು ಕಟ್ ಮಾಡೋಕ್ಕೆಲ್ಲ ಟೈಮ್ ಆಗಲ್ಲ ಅಂತೇಳಿ ಈ ರೀತಿ ಒಂದು ಬಾಕ್ಸಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ ಇದ್ರೊಳಗಡೆ. ನಾನಿಲ್ಲಿ ಸ್ವಲ್ಪ ಕೋಸು, ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಗೆಡ್ಡೆಕೋಸು, ಕ್ಯಾರೆಟ್ ಇತ್ತು, ಅದಷ್ಟನ್ನು ಕೂಡ ಹಾಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತೀನಿ, ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಆ್ಯಂಡ್ ಆದಷ್ಟು ಅಡುಗೆಗಳಲ್ಲಿ ಕಲ್ಲುಪ್ಪನ್ನ ಬಳಸಿ, ಪುಡಿ ಉಪ್ಪಿಗಿಂತ ತುಂಬಾ ಹೆಲ್ತಿಗೆ ಒಳ್ಳೆಯದು ಅದು. ಒಂದು ಸ್ವಲ್ಪ ಹಾಕೋತೀನಿ, ಆಮೇಲೆ ಬೇಕಾದರೆ ಟೇಸ್ಟ್ ನೋಡ್ಬಿಟ್ಟು ಮತ್ತೆ ಆ್ಯಡ್ ಮಾಡ್ಕೋಬೋದು. ಕಲ್ಲು ಉಪ್ಪು ಹಾಕಿದ್ಮೇಲೆ ಬಿಸಿಬೇಳೆ ಬಾತ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅರೌಂಡ್ ಒಂದು ಈ ಸಾಂಬಾರು ಮಾಡೋದು ಸೌಟ್ ಬರುತ್ತಲ್ಲ, ಅದರಲ್ಲಿ ಒಂದು ಸೌಟ್ ಅಷ್ಟು ಹಾಕೊಂಡಿದ್ದೀನಿ ನೋಡ್ಬಿಟ್ಟು.
ಈಗ ಇದಕ್ಕೆ ನೀರು ರಿಕ್ವೈರ್ ಇದ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ನ ಕೊಟ್ಬಿಟ್ಟು ಬಟಾಣಿ ಕೂಡ ನೈಟೇ ನೆನೆಸಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ವಿಷಲ್ ಬರ್ಸೋಕೆ ಇಡೋಣ. ಆ್ಯಕ್ಚುಲಿ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡಬೇಕು, ಬಟ್ ಹೌದು, ಟೊಮೊಟೊ ಇವಾಗಲೇ ಆ್ಯಡ್ ಮಾಡ್ಬಿಡ್ತೀನಿ, because ಅದು ಆಮೇಲೆ ಆ್ಯಡ್ ಮಾಡಿ ಮಾಡೋದ್ರೆ ಲೇಟ್ ಆಗಿಬಿಡುತ್ತೆ. ನನ್ನ ಹಸ್ಬೆಂಡ್ ಇನ್ನೇನು ಬಂದ್ಬಿಡ್ತಾರೆ. ಸೊ ಅದು ಹಾಗೇನೆ ಸ್ವಲ್ಪ ಬೇಯ್ತಾ ಇರಲಿ. ಈ ಕಡೆ ಹಾಲು ತಂದಿದ್ದೆ, ಹಾಲು ಕೂಡ ಕಾಯಿಸ್ಕೊತೀನಿ. ಆ್ಯಂಡ್ ಹಾಲನ್ನ ಕಾಯಿಸಿ ಅದರದ್ದು ಕೆನೆನ ತೆಗೆದು ಬೆಣ್ಣೆ ಮಾಡೋದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆರಾಮಾಗಿ ಒನ್ ಮಂತ್ಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆನ ಮನೆಯಲ್ಲೇ ಮಾಡ್ಕೋಬೋದು. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಬಿಸಿಬೇಳೆ ಭಾತ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ 3 ಟೈಮ್ಸ್ ಕೊಟ್ಟರು ಬೇಕಾದ್ರೆ ತಿಂತಾರೆ, ಅಷ್ಟು ಇಷ್ಟ ಅವ್ರಿಗೆ. ನಿಮ್ಮಲ್ಲಿ ಯಾರಿಗೆ ಬಿಸಿಬೇಳೆ ಭಾತ್ ಇಷ್ಟ ಅವರೆಲ್ಲ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ರೆಸಿಪಿ ಕೂಡ ಟ್ರೈ ಮಾಡಿ, ತುಂಬಾ ಕ್ವಿಕ್ಕಾಗಿ ಆಗಿಬಿಡುತ್ತೆ ಬಿಸಿಬೇಳೆ ಭಾತ್. ಆ್ಯಂಡ್ ಬಿಸಿಬೇಳೆ ಭಾತ್ಗೆ ನಾವು ಯಾವ ಪೌಡರ್ ಹಾಕ್ತೀವಿ ಅದು ಕೂಡ ಮ್ಯಾಟರ್ ಆಗುತ್ತೆ. ತುಂಬಾ ಬ್ರ್ಯಾಂಡ್ಸ್ ಇದೆ. ಆ್ಯಂಡ್ ನಾನು ಇದು ಯೂಸ್ ಮಾಡೋದು ನನ್ನ ಹಸ್ಬೆಂಡ್ ತಂದ್ಕೊಡೋದು, ಅವ್ರ ಕೊಲೀಗ್ ಯಾರೋ ತಂದ್ಕೊಡ್ತಾರೆ. ಸೊ ಅದು ತುಂಬಾ ಚೆನ್ನಾಗಿದೆ. ಫಸ್ಟ್ ಲೇಟ್ ಆಗ್ಬಿಡುತ್ತೆ, ನಂಗಂತೂ ಹಸು ತಡ್ಕೊಳಕ್ಕೆ ಆಗಲ್ಲ. ಹಾಗಾಗಿ ಓಟ್ಸ್ ಆ ಥರದ್ದೆಲ್ಲ ಮಾಡ್ಕೊಬಿಡ್ತೀನಿ, ಅದಾದ್ರೆ ತುಂಬಾ ಈಸಿ ಮಾಡೋದು ಅಂತೇಳಿ. ಸೊ ಇದು ಸ್ವಲ್ಪ ಬೇಯೋ ತನಕ ನಾನು ಪಾತ್ರೆಗಳೆಲ್ಲ ಜೋಡಿಸಿಟ್ಕೊಬಿಡ್ತೀನಿ.
ಪಾತ್ರೆ ಎಲ್ಲ ಜೋಡ್ಸಾಯಿತು. ಇವಾಗ ಆ್ಯಕ್ಚುಲಿ ಏನಂದರೆ 9 ಓ ಕ್ಲಾಕ್ಗೆ ನನ್ನ ಹಸ್ಬೆಂಡ್ ಬಂದ್ಬಿಡ್ತಾರೆ. ಸೊ ಬಂದ ತಕ್ಷಣ ಹೊಟ್ಟೆ ಹಸಿವಾಗ್ತಿರುತ್ತೆ ಅವ್ರಿಗೆ, because night shift ಎಲ್ಲ ಮುಗಿಸಿ ಬಂದಿರ್ತಾರೆ. ಬಿಸಿಬೇಳೆ ಭಾತ್ ಆಗೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅಲ್ಲಿ ತನಕ ನಾನು ಓಟ್ಸ್ ಅವ್ರಿಗೆ ಸ್ಮೂತಿನಾದರೂ ಮಾಡೋಕ್ಕೆ ರೆಡಿ ಮಾಡ್ಕೊಬಿಡ್ತೀನಿ. ಸೊ ಇವಾಗ ನಾನು ಮಿಕ್ಸಿ ಜಾರ್ನ ತಗೊಂಡು ಸ್ವಲ್ಪ ನೈಟೇ ಕಾಯಿಸಿರುವಂತಹ ಹಾಲಿದೆ, ಅದನ್ನೇ ಹಾಕೋತೀನಿ. ಸೊ ಇದಕ್ಕೆ ಓಟ್ಸ್ ಹಾಕೋತೀನಿ. ಅರೌಂಡ್ ಒಂದು 3 ಟೇಬಲ್ ಸ್ಪೂನ್, ಒಬ್ಬೊಬ್ಬರಿಗೆ ಒಂದೊಂದು ಸ್ಪೂನ್, 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು, 4 ಟೇಬಲ್ ಸ್ಪೂನ್ ಹಾಕೊಂಡೆ. ಟೇಬಲ್ ಸ್ಪೂನ್ ಓಟ್ಸ್ ಹಾಕೊಂಡು ಸ್ವಲ್ಪ ಸ್ವೀಟ್ನೆಸ್ಗೆ ಅಂತ ಹೇಳಿ ಜಾಗ್ರಿನ ಹಾಕೋತಾ ಇದ್ದೀನಿ. ನಮ್ಮನೇಲಿ ಶುಗರ್ ಎಲ್ಲ ತಿನ್ನೋದೇ ಇಲ್ಲ, ಆದಷ್ಟು ಕಡಿಮೆ ಯೂಸ್ ಮಾಡೋದು ಶುಗರ್. ಬೆಲ್ಲ ಅಥವಾ ಖರ್ಜೂರ ಅಥವಾ ಕಲ್ಸಕ್ಕರೆ ಈ ಥರದನ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ಇದಕ್ಕೆ 1.5 ಸ್ಪೂನಷ್ಟು ಜಾಗ್ರಿನ ಯೂಸ್ ಮಾಡ್ತಿದ್ದೀನಿ. ಬೆಲ್ಲನೂ ಕೂಡ ಕಡಿಮೆ, ಆದಷ್ಟು ಸ್ವೀಟ್ ಐಟಮ್ಸನ್ನೇ ನಮ್ಮ ಮನೇಲಿ ಮಾಡೋದು ತುಂಬ ಕಡಿಮೆ. ಎಲ್ಲ ಈಗ ಇದಕ್ಕೆ ಪೀನಟ್ ಬಟರ್. ಆ್ಯಂಡ್ ಆ್ಯಕ್ಚುಲಿ ಈ ಪೀನಟ್ ಬಟರ್ನ ನಾನೇ ಮನೆಯಲ್ಲಿ ಮಾಡೋದು. ಸೊ ನಾನು ಹೊರಗಡೆಯಿಂದ ತರಿಸಲ್ಲ ಪೀನಟ್ ಬಟರ್ ಎಲ್ಲ, ಮನೇಲೇ ಮಾಡ್ತೀನಿ. ಸೊ ಇದ್ರದ್ದು ರೆಸಿಪಿ ಏನಾದರೂ ಬೇಕಿದ್ರೆ ಕಮೆಂಟ್ ಹಾಕಿ, ನಾನು ಅದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇದು 1 ಸ್ಪೂನ್ ಆಗೋಷ್ಟು, ಇನ್ನೊಂದು ಅರ್ಧ ಸ್ಪೂನ್ ಹಾಕೋತೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಪೀನಟ್ ಬಟರ್ ಹಾಕಿದ್ರೆ. ಸೊ ಅದನ್ನು ಕೂಡ 1 ಸ್ಪೂನ್ ಹಾಕೊಂಡು ಇದಕ್ಕೆ ಬಾಳೆಹಣ್ಣು ಹಾಕೋಬೇಕು. ಆ್ಯಂಡ್ ಇದು ತುಂಬಾನೇ ಒಳ್ಳೆಯದು. ಇದನ್ನ ಕುಡಿದ್ರೆ ನೀವು ಆಲ್ಮೋಸ್ಟ್ ಒಂದು 3 to 4 hours ಹಸಿವೆ ಆಗಲ್ಲ, ಅಷ್ಟು ಸ್ಟಮಕ್ ಫಿಲ್ಲಿಂಗ್ ಆಗಿರುತ್ತೆ. ಆ್ಯಂಡ್ ಬನಾನಾ ಕೂಡ ಒಳ್ಳೆಯದು, ಮಿಲ್ಕ್ ಮತ್ತು ಪೀನಟ್ ಬಟರ್ ತುಂಬ ಪ್ರೋಟೀನ್. ಯಾರೆಲ್ಲ ಈ ಜಿಮ್ ಫ್ರೀಕ್ಗಳಿರ್ತೀರ ಈ ಒಂದು ಸ್ಮೂತಿನ ಮಾಡ್ಕೊಂಡು ಕುಡೀರಿ. ಆ್ಯಂಡ್ ಮಸಲ್ ಬಿಲ್ಡ್ ಮಾಡೋಕೆ ಕೂಡ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ವೆಯ್ಟ್ ಗೇನ್ ಆಗೋಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ್ಯಕ್ಚುಲಿ ಇದನ್ನು ನಾನು ಕಂಟಿನ್ಯೂಸ್ ಆಗಿ ಕುಡಿತೀನಿ, ನನ್ನ ವೆಯ್ಟ್ ಗೇನ್ ಆಗಿದೆ, ರಿಸಲ್ಟ್ನ ನಾನೇ ನೋಡಿದ್ದೀನಿ. ಸೊ ಯಾರಾದರೂ ವೆಯ್ಟ್ ಗೇನ್ ಮಾಡಬೇಕು ಅಂದ್ಕೊಂಡಿರೋರು ಈ ಒಂದು ಸ್ಮೂತಿನ ಡೈಲಿ ಮಾಡ್ಕೊಂಡು ಕುಡೀರಿ. ಆ್ಯಂಡ್ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಅಷ್ಟು ಆ್ಯಡ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸ್ಮೂತಿ ರೆಡಿ. ಇದನ್ನ ಒಂದು ಲೋಟಕ್ಕೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೋಲ್ಡ್ ಕುಡಿಯೋಕೆ ಇಷ್ಟ ಇದು. ಬಿಸಿಬೇಳೆ ಮಾತು ಮಾಡ್ತಾ ಇದ್ದೆ, ಆಮೇಲೆ ನೆನಪಾಯ್ತು ಖಾರನೇ ಇಲ್ಲ.
ಅಪ್ಪಿ, ಇದು ಯಾವ್ದೋ flash back rebel star ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಹಾಗೆ ತುಪ್ಪ ಕೂಡ ಮಾಡೋಣ ಅಂತ ಈಗ ಕೆನೆ ಎಲ್ಲ ಎತ್ತಿಟ್ಟಿದ್ದೆ, ಬಟ್ ಅದನ್ನ ಸ್ವಲ್ಪ ಫ್ರೀಸರಲ್ಲಿ ಇಟ್ಟಿರ್ತೀವಲ್ಲ, ಕರಗಬೇಕು. ಹಾಗಾಗಿ ಹೊರಗಡೆನೆ ಹೋಗಿ ತಗೊಬರೋಣ ಅಂತ ನನ್ನ ಹಸ್ಬೆಂಡ್ ಕೂಡ ಬರ್ತಿದ್ದಾರೆ. ಸೊ ಅವ್ರ ಜೊತೆ ಹೋಗಿ ಹಾಗೆ ನಂದಿನಿ ತುಪ್ಪ ಮತ್ತು ಮಿಕ್ಸರ್ ಎರಡೂ ತೊಗೊಂಡ್ಬರ್ತೀನಿ.
Hello everyone, welcome back again. So ಇವಾಗ ಮನು ಬಂದ, ಅವನ ಜೊತೆ ನಂದಿನಿ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ ಇದೆ. ಸೊ ಅಲ್ಲೇ ಹೋಗಿ ತುಪ್ಪ ಮತ್ತು ಖಾರ ಬೂಂದಿ ತೊಗೊಂಬರೋಣ ಅಂಥೇಳಿ. ನಂದಿನಿ ಅವ್ರದ್ದು ಖಾರ ಬೂಂದಿ ಚೆನ್ನಾಗಿರುತ್ತೆ, ಮಿಕ್ಸ್ಚರ್ ಹಾಗೆ ಖಾರ ಬೂಂದಿ ಎರಡೂ. ಆ್ಯಂಡ್ ನಾನು ಯಾವಾಗಲೂ ಮನೇಲೇ ಮಾಡ್ಕೋತೀನಿ ಬೂಂದಿ ಅದೆಲ್ಲ. ಸೊ ಎಮರ್ಜೆನ್ಸಿ ಈ ಥರ ಅಂದಾಗ ಈ ಥರ ತರಿಸ್ಕೋತೀನಿ. ಮನೇಲೇ ಮಾಡಿದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ, ಸೇಮ್ ಹೊರಗಡೆ ಖಾರ ಬೂಂದಿ ಇರುತ್ತಲ್ಲ ಅದೇ ರೀತಿಯಾಗಿ. ಸೊ ಒಂದು ಸತಿ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಸೊ ಇವಾಗ ಇಬ್ಬರು ಬಂದ್ವಿ. ಸೊ ನಾನು ಹೇಗಿದ್ದರೂ ಬರೋದು ಬಂದಿದ್ದೀನಿ ಅಂತ ಹೇಳಿ ಪನ್ನೀರ್ ಕೂಡ ತೊಗೊಂಡೆ. ಹಾಗೆಯೇ ನಮ್ಮ ಮನೇಲಿ ವೀಕ್ಲಿ ಟ್ವೈಸ್ ಆದರೂ ಪನ್ನೀರ್ ತಿಂತೀವಿ ನಾವು, ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ತೊಗೊಂಡು ಮನೆಗೆ ಬಂದ್ವಿ. ಸೊ ಇವಾಗ ಬಂದ ತಕ್ಷಣ ಕುಕ್ಕರ್ದು ವಿಷಿಲೆಲ್ಲ ಹಾರಿತ್ತು ಸ್ವಲ್ಪ. ಸೊ ಅದು ಕೂಲಾಗಿತ್ತು. ಈಗ ಅದನ್ನು ಓಪನ್ ಮಾಡಿಬಿಟ್ಟು ಕರೆಕ್ಟಾಗಿ ಬೆಂದಿದೆಯಾ ಅಂತೆಲ್ಲ ಚೆಕ್ ಮಾಡಿಕೊಂಡೆ. ಹಾಗೆಯೇ ಒಗ್ಗರಣೆ ಹಾಕ್ಕೊಂಡೆ. ಜಸ್ಟ್ ಅದು ಕ್ಲಿಪ್ಪು ಮಿಸ್ ಆಗೋಗಿದೆ, ಸಾರಿ. ಏನಿಲ್ಲ, ಬಾಣಲಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡು ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಅದನ್ನು ನಾವು ಕುಕ್ಕರಲ್ಲಿ ಏನು ಬೇಯಿಸಿಟ್ಕೊಂಡಿದ್ವಿ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ.
ಸೊ ಈಗ ಬಿಸಿಬೇಳೆ ಬಾತ್ ಕೂಡ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಮ್ಮನೇಲಂತೂ ಬಿಸಿಬೇಳೆ ಬಾತ್ಗೆ ತುಪ್ಪ ಮತ್ತು ಖಾರ ಬೂಂದಿ ಇರಲೇಬೇಕು. ಸೊ ಅದಿದ್ರೇ ಒಂದು ಮಜಾ ಅಲ್ವಾ ಬಿಸಿಬೇಳೆ ಬಾತ್ನ ತಿನ್ನೋದಕ್ಕೆ. ಸೊ ಇವಾಗ ಎಲ್ಲರೂ ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಆದ ತಕ್ಷಣ ನಾನು ಸ್ವಲ್ಪ ಮನೆ ಕೆಲಸ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಾನಿಲ್ಲಿ ಫಸ್ಟು ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕ್ಬಿಡೋಣ, ಯಾಕಂದರೆ ಅದು ವಾಶ್ ಆಗೋ ತನಕ ಒಂದು 20 ಮಿನಿಟ್ಸ್ ನಾನು ಬೇರೆ ಕೆಲಸನ ಮಾಡ್ಕೋಬೋದು ಅಂತ ಹೇಳಿ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಆ್ಯಂಡ್ ನಾನು ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡೋದು ಫ್ಯಾಬ್ ಲಿಕ್ವಿಡ್. ನಾವು ಮಿಷಿನ್ನ ತೊಗೊಂಡು ನಿಯರ್ಲಿ 1.5 ಇಯರ್ ಆಯಿತು. ಸೊ ಅವಾಗಿಂದನೂ ನಾನು ಇದು ಒಂದೇ ಲಿಕ್ವಿಡ್ನ ಯೂಸ್ ಮಾಡ್ತಿದ್ದೀನಿ. ತುಂಬ ಅಫೋರ್ಡಬಲ್ ಕೂಡ ಇದೆ ಆ್ಯಂಡ್ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಕಂಫರ್ಟ್ ಏನೂ ಹಾಕಿಲ್ಲ ಅಂದ್ರೂ ಇದ್ರದ್ದೇ ಸ್ಮೆಲ್ ಕೂಡ ಬರುತ್ತೆ. ಆ್ಯಂಡ್ ನಾನು 1 ಪ್ಯಾಕೆಟಷ್ಟು ಕಂಫರ್ಟ್ನ ಹಾಕ್ಕೊಂಡಿದ್ದೀನಿ. ಬಟ್ಟೆ ಜಾಸ್ತಿ ಇತ್ತು ಅಂದರೆ ಒಂದು 2 ಪ್ಯಾಕೆಟ್ ಅಷ್ಟು ಹಾಕೋತೀನಿ. ಸೊ ಹಾಕ್ಕೊಂಡು ಈಗ ವಾಷಿಂಗ್ ಮಿಷಿನ್ ಆನ್ ಮಾಡಿ ಬಿಟ್ಟೆ. ಸೊ ಅದು ವಾಶ್ ಆಗೋ ತನಕ ನಾನು ಬೇರೆ ಕೆಲಸನ ಮಾಡ್ಕೊಳ್ಳೋಣ ಅಂಥೇಳಿ. ಸಾಮಾನ್ಯವಾಗಿ ನಮ್ಮ ಹೆಂಗಸರಿಗೆ ಹೇಗೆ ಅಂತಂದರೆ, ಕೆಲಸನ ಶುರು ಮಾಡೋಕ್ಕೆ ಮುಂಚೆ ಅಯ್ಯೋ ಇಷ್ಟೊಂದು ಕೆಲಸ ಇದೆ ಹೆಂಗೆ ಮಾಡೋದು ಅಂತ ಅನಿಸ್ತಿರುತ್ತೆ. ಬಟ್ ಒಂದು ಸತಿ ಶುರು ಮಾಡಿದ್ಮೇಲೆ ಕಂಪ್ಲೀಟ್ ಎಲ್ಲನೂ ಮಾಡೋ ತನಕ ಸ್ಟಾಪೇ ಮಾಡೋದಿಲ್ಲ. ಆ ಎನರ್ಜಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಶುರು ಆದರೆ ಮುಗಿಸೋದೇ ಇಲ್ಲ. ಸೊ ಆ ರೀತಿಯಾಗಿ ಕೆಲಸ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವೇ ಹುಡ್ಕೊಂಡು ಹುಡ್ಕೊಂಡು ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ನಾನಂತೂ ಹಾಗೇ ಒಂದು ಕೆಲಸ ಏನಾದರೂ ಶುರು ಮಾಡಿದ್ರೆ ಅದಾದಮೇಲೆ ಒಂದೊಂದು ಒಂದೊಂದು ಅಂತ ಅಂದ್ಕೊಂಡು ಕಂಪ್ಲೀಟ್ ಮನೆಯೇ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಸೊ ಇವತ್ತು ಹಾಗೆ ಆಯಿತು. ಸೊ ಫ್ರಿಜ್ಜೆಲ್ಲ ಹಿಂದಿನ ದಿನವೇ ನೀಟಾಗಿ ಕ್ಲೀನ್ ಮಾಡಿದ್ದೆ. ವಾರಕ್ಕೊಂದ್ಸತಿ ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೋತೀನಿ. ಸೊ ಮೇಲ್ಗಡೆ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆಯೇ ಹೇಗಿದ್ದರೂ ಅದು ಕ್ಲೀನ್ ಮಾಡುತ್ತಲ್ಲ, ಮಿರರ್ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ನಮ್ಮ ಮನೇಲಿ 2 ಮಿರರ್ ಇದೆ. ಸೊ ಎರಡರದ್ದು ಕ್ಲೀನ್ ಮಾಡಿಕೊಂಡೆ. ಸೊ ಕೆಲವ್ರಿಗೆ ಹೆಣ್ಮಕ್ಳಿಗೆ ಕ್ಲೀನಿಂಗ್ ಅನ್ನೋದು ಒಂದು ರೀತಿ ಥೆರಪಿ ಥರ. ನನಗೂ ಕೂಡ ಅಷ್ಟೇ, ಬೇಜಾರಾದಾಗ ಅಥವಾ ಬೋರ್ ಆಗ್ತಿದೆ ಏನಾದರೂ ಮಾಡಬೇಕು ಅನ್ನಿಸ್ದಾಗ ಕ್ಲೀನಿಂಗ್ ಮಾಡಿದ್ರೆ ಏನೋ ಒಂದು ರೀತಿಯ ಎನರ್ಜಿ ಆ್ಯಂಡ್ ಆ ಪಾಸಿಟಿವ್ ವೈಬ್ ಕೂಡ ಬರುತ್ತೆ ಮನೆಯೆಲ್ಲ ಕ್ಲೀನಾಗಿದ್ದಾಗ. ಸೊ ಹಾಗೆ ಟಿವಿನೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅದಕ್ಕೆ ಅದೆಲ್ಲ ಸ್ಪ್ರೇ ಎಲ್ಲ ಮಾಡಲ್ಲ, ಜಸ್ಟ್ ಹಾಗೆಯೇ ಒಂದು ಸತಿ ಜಸ್ಟ್ ವೈಪ್ ಮಾಡ್ಕೋತೀನಿ ಅಷ್ಟೇ. ಸೊ ಟಿವಿ ಯೂನಿಟ್ ಎಲ್ಲ ಹಾಗೆ ಟಿವಿ ಯೂನಿಟ್ ಕೆಳಗಡೆ ನಮ್ಮದು ಒಂದು ಗ್ಲಾಸ್ ಇದೆ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಸೋಕೇಸ್ ಎಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಬಂದೆ. ಅಲ್ಲಿ ತುಂಬಾ ಫೋಟೋಸ್ ಎಲ್ಲ ಇದೆ, ಸಣ್ಣ ಸಣ್ಣ ಡಸ್ಟ್ ಅದ್ರ ಮೇಲೆಲ್ಲ ಕೂತಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಒಂದು ಒಳ್ಳೆ ಕನ್ನಡ ಸಾಂಗ್ನ ಹಾಕ್ಕೊಂಡು ಈ ರೀತಿ ಕ್ಲೀನಿಂಗ್ನ ಶುರು ಮಾಡಿದ್ರೆ ಸಾಂಗ್ ಮುಗಿಯೋದ್ರೊಳಗಡೆ ಕ್ಲೀನಿಂಗ್ ಮಾಡಿನೇ ಮುಗಿಸ್ಬಿಡ್ಬೋದು. ಆ್ಯಂಡ್ ಕ್ಲೀನಿಂಗ್ ಮಾಡಿದ್ದು ಕೂಡ ಗೊತ್ತಾಗಲ್ಲ, ಟಯರ್ಡ್ ಅಂತಲೂ ಕೂಡ ಅನಿಸಲ್ಲ. ಸೊ ಆ ರೀತಿಯಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಆ ರೀತಿಯಾಗಿ. ಆ್ಯಂಡ್ ನನಗೆ ಈ ರೀತಿ ಕೆಲಸ ಎಲ್ಲ ಮಾಡೋಕ್ಕೆ ಮೋಟಿವೇಶನ್ ಹೇಗೆ ಸಿಗುತ್ತೆ ಅಂದರೆ, ನಾನು ಕೂಡ ನಿಮ್ಮ ಥರನೇ ವ್ಲಾಗ್ಸ್ ಎಲ್ಲ ನೋಡ್ತೀನಿ ಬೇರೆಯವ್ರದ್ದು. ಸೊ ಅವ್ರು ಕ್ಲೀನ್ ಮಾಡೋದು ನೋಡಿದ್ರೆ ನನಗೂ ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಾನು ಮಾಡಿದ್ದು ಅದಕ್ಕೋಸ್ಕರನೇ. ಸೊ ನಿಮಗೂ ಅನಿಸ್ಬೇಕು ಇದನ್ನು ನೋಡಿದ ತಕ್ಷಣ ನಾವು ಕ್ಲೀನ್ ಮಾಡಬೇಕು, ಆ ಕ್ಲೀನಿಂಗ್ಗೆ ಒಂದು ಮೋಟಿವೇಶನ್ ಸಿಗಬೇಕು ಅಂತ ಹೇಳಿ. ಸೊ ಅದಾದಮೇಲೆ ನಮ್ಮದು ರೂಮಲ್ಲಿ ಕೂಡ ಈ ರೀತಿ ಒಂದಷ್ಟು ಸೆಲ್ಫ್ಸ್ ಇದೆ. ಇದರಲ್ಲಿ ಏನಂದರೆ ವೀಕ್ ಪೂರ್ತಿ ನಾವು ಅರ್ಜೆಂಟಲ್ಲಿ ಏನಾದರೂ ತೆಗೆದು ಎಲ್ಲೆಲ್ಲೋ ಇಟ್ಬಿಡೋದು ಹಂಗೆ ಮಾಡಿಬಿಟ್ಟಿರ್ತೀವಿ ಕೆಲವೊಂದು ಸತಿ. ಸೊ ಅದನ್ನೆಲ್ಲ ಈಗ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಯಾವುದಾದ್ರೂ ಬೇಡದೇ ಇರೋದಿದ್ರೆ ಅದನ್ನೆಲ್ಲ ತೆಗೆದು ಹಾಗೆ ಅಲ್ಲೂ ಕೂಡ ಸ್ವಲ್ಪ ನೀಟಾಗಿ ಡಸ್ಟಿಂಗ್ ಎಲ್ಲ ಮಾಡಿಕೊಂಡೆ. ನಾನು ಆದಷ್ಟು ಈ ರೀತಿ ಎಲ್ಲ ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸತಿ ಫ್ರೈಡೇ ಪೂಜೆ ಮಾಡೋಕ್ಕೆ ಮುಂಚೆ ಇದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋತೀನಿ. ಟೈಮ್ ಸಿಗಲಿಲ್ಲ ಅಂದರೆ ಈ ರೀತಿ ಸಂಡೇ ಟೈಮಲ್ಲಿ ಅಥವಾ ನನಗೆ ಯಾವತ್ತಾದರೂ ಹಾಲಿಡೇ ಇದ್ದಾಗ ಮಾಡ್ಕೋತೀನಿ. ಹಾಗೆ ಈಗ TV ಯೂನಿಟ್ನ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಡೀಪಾಗಿ. ಸೊ ಅದೆಲ್ಲ ಆದಮೇಲೆ ಕಸ ಎಲ್ಲ ಗುಡಿಸ್ಬಿಡೋಣ ನೀಟಾಗಿ, ಎಲ್ಲ ಡಸ್ಟಿಂಗ್ ಎಲ್ಲ ಆಯ್ತಲ್ವ, ಸೊ ಅದೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಕಸ ಗುಡಿಸ್ತಾ ಇದ್ದೀನಿ. ಆ್ಯಂಡ್ ಮನು ನಾನು ಮನೆ ಒರೆಸ್ಕೊಡ್ತೀನಿ, ನೀನು ಕಸ ಗುಡಿಸ್ಕೊಡು ಅಂತ ಹೇಳ್ದ. ಸೊ ಓಕೆ ಅಂಥೇಳಿ ಇದೇ ರೀತಿ ಕೆಲಸ ಡಿವೈಡ್ ಮಾಡ್ಕೋತೀವಿ. ಆ್ಯಂಡ್ ಸಂಜು ಕೂಡ ಹಾಸಿಗೆ ಕವರೆಲ್ಲ ಹಾಕ್ಕೊಡೋದು ಈ ರೀತಿ ಹೆಲ್ಪ್ ಅವನು ಕೂಡ ಮಾಡಿಕೊಡ್ತಾ ಇದ್ದ. ಸೊ ಹೀಗೆ ಎಲ್ಲ ಡಿವೈಡ್ ಮಾಡ್ಕೋತೀವಿ, ಅದು ಒಬ್ರೊಬ್ರು ಒಂದೊಂದು ಮಾಡೋ ಥರ. ಆ್ಯಂಡ್ ಸಂಜು ಹೊರಗಡೆ ಏನಾದರೂ ಹೋಗಿ ತರೋದು ಐಟಮ್ಸ್ಗಳನ್ನ ಆ ರೀತಿ ಎಲ್ಲ ಅವನು ನೋಡ್ಕೋತಾನೆ. ಮನೆ ಕೆಲಸ ಏನಿದೆ ನಾನು ಮನು ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ. ಸೊ ಅದಾದಮೇಲೆ ಒಂದಷ್ಟು ಪಾತ್ರೆಗಳಿತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ದೆಲ್ಲ. ಸೊ ಅದೆಲ್ಲ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ಆ್ಯಂಡ್ ಕಿಚನಲ್ಲಿ ಎಷ್ಟು ಪಾತ್ರೆಗಳಾಗ್ಬಿಡುತ್ತೆ ಅಂದರೆ ಒಂದು ಸತಿ ಅಡುಗೆ ಮಾಡಿದ ತಕ್ಷಣ ನೋಡಿ ಒಂದು ಸಿಂಕ್ ಫುಲ್ ಪಾತ್ರೆ ಆಗಿಬಿಟ್ಟಿದೆ. ಸೊ ಇದೆಲ್ಲ ಸ್ವಲ್ಪ ವಾಶ್ ಮಾಡಿ ಹಾಗೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ ಬೆಳಗ್ಗೆ. ಹಾಗೆ ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿ ಎಲ್ಲ ಗಲೀಜು ಮಾಡಿದ್ದೆ. ಸೊ ಅದನ್ನೆಲ್ಲ ಈಗ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು. ಹಾಗೆ ಮನೆ ಹೊರಗಡೆ ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿ ತೊಳೆದು ರಂಗೋಲಿ ಎಲ್ಲ ಹಾಕಿದೆ. ಇದನ್ನು ನಾನು ವಾರಕ್ಕೆ ಒಂದೇ ಸತಿ ಈ ರೀತಿ ಡೀಪಾಗಿ ತೊಳೆದು ಎಲ್ಲ ಮಾಡೋದು. ಸೊ ನೀಟಾಗಿ ಎಲ್ಲನೂ ತೊಳೆದು ಹಾಗೆ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಸಂಡೇ ಆಗಿರೋದ್ರಿಂದ ಇವತ್ತು ಸ್ಪೆಷಲ್ ಅವ್ರಿಗೆ ನಾನ್ ವೆಜ್ನ ಮಾಡಿಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಗ್ರೇವಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬೇಗ ಆಗಲಿ ಅಂತ ಹೇಳಿ ಎಲೆಕ್ಟ್ರಿಕ್ ಸ್ಟವ್ನ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಊಟ ಎಲ್ಲ ಈಗ ರೆಡಿ ಆಯಿತು. ಆ್ಯಂಡ್ ಕಿಚನ್ ಮತ್ತೆ ಇಷ್ಟೊಂದು ಗಲೀಜಾಯಿತು, ಪಾತ್ರೆಗಳೆಲ್ಲ ಆಯಿತು. ಸೊ ಇದು ಚಿಕನ್ ಗ್ರೇವಿ, ಹಾಗೆಯೇ ಬಿರಿಯಾನಿ, ಹಾಗೆ ಸ್ವಲ್ಪ ಸೌತೆಕಾಯಿ ಅದೆಲ್ಲ ಕಟ್ ಮಾಡಿದ್ದೆ, ಸ್ಯಾಲಡೆಲ್ಲ, ಹಾಗೆ ಎಗ್ಗು ಕೂಡ ಮಾಡಿದ್ದೆ ಆ್ಯಂಡ್ ಚಪಾತಿ ಕೂಡ ಮಾಡಿದ್ದೆ ಅವ್ರಿಗೋಸ್ಕರ. ಸೊ ಎಲ್ಲ ಈಗ ಸೇರ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಅವರಿಬ್ಬರು ನಾನ್ ವೆಜ್ ತಿಂತಿದ್ದಾರೆ. ಆ್ಯಂಡ್ ನಾನು ನೋಡಿದ್ರೆ ಇಲ್ಲಿ ಬಿಸಿಬೇಳೆ ಬಾತ್ ತಿಂತಿದ್ದೀನಿ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಸೊ ಲಂಚೆಲ್ಲ ಮುಗಿಸ್ಕೊಂಡು ನಾನು ಹೊರಗಡೆ ಹೋಗಿದ್ದೆ, ಸ್ವಲ್ಪ ವೆಜಿಟೇಬಲ್ಸು, ಸೊಪ್ಪು, ಫ್ರೂಟ್ಸ್ ಎಲ್ಲ ತರೋಣ ಅಂಥೇಳಿ. ಸೊ ಒಂದು ವೀಕಿಗೆ ನನಗೆ ಇಷ್ಟೊಂದು ವೆಜಿಟೇಬಲ್, ಫ್ರೂಟ್ಸು ಹಾಗೆ ಸೊಪ್ಪೆಲ್ಲ ಬೇಕಾಗುತ್ತೆ. ಆ್ಯಂಡ್ ಅದನ್ನೆಲ್ಲ ತೊಗೊಂಡು ಬಂದ ತಕ್ಷಣ ನಾನೇನು ಮಾಡ್ತೀನಿ ಅಂದರೆ ಈ ರೀತಿಯಾಗಿ ವೀಕ್ಲಿ ಮೆನುನ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ವೀಕ್ ಏನೇನು ಮಾಡಬೇಕು, ಏನೇನು ಫ್ರೂಟ್ಸ್ ತಿನ್ನಬೇಕು ಆವತ್ತಿನ ದಿನ, ಆ್ಯಂಡ್ ಯಾವ್ಯಾವ ಪಲ್ಯಗಳು ಮಾಡಬೇಕು, ಈ ಥರ ಎಲ್ಲ ಮಾಡಿಟ್ಕೋತೀನಿ. ಇದರಿಂದ ಇಡೀ ವೀಕ್ ನನಗೆ ಆರಾಮಾಗಿ ಹೋಗುತ್ತೆ. ನಾಳೆ ತಿಂಡಿಗೆ ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಸೊ ಅದೆಲ್ಲ ಮಾಡ್ತಿದ್ದೆ. ಆ್ಯಂಡ್ ಮನು ಹೇಳ್ದ, ಬೆಳಗ್ಗೆಯಿಂದ ಪಾಪ ನೀನು ಬರೀ ಬಿಸಿಬೇಳೆ ಬಾತೆ ತಿಂದಿದ್ಯಾ, ಬಾ ಏನಾದರೂ ಹೊರಗಡೆ ಹೋಗಿ ತಿನ್ಕೊಂಬರೋಣ, ನಿಂಗೆ ಏನಾದರೂ ಕೊಡಿಸ್ತೀನಿ ಅಂತ. ಸೊ ಹಾಗೆ ವಾಕ್ ಕೂಡ ಆಗುತ್ತೆ ಅಂತ ಹೇಳಿ ಒಂದು ಸಂಜೆ 6 ಗಂಟೆ ಅಷ್ಟೊತ್ತಲ್ಲಿ ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ಅನು, ಸಂಜು, ನಾನು, ಮನು ಎಲ್ಲರೂ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಈ ರೋಡಲ್ಲಿ ಬರೀ ಫುಲ್ಲು ಸ್ಟ್ರೀಟ್ ಫುಡ್ ಇದು. ಎಲ್ಲ ರೀತಿಯಾದಂಥ ಚಾಟ್ಸಿಂದ ಹಿಡಿದು ಜ್ಯೂಸು, ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ಬಟ್ ನಾವು ಹೆಲ್ದಿ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಬಂದಿದ್ದೀವಿ. ಇದು ಕೇನ್ ಫ್ಯಾಕ್ಟ್ರಿ ಅಂತ. ಸೊ ತುಂಬಾ ಸಖತ್ತಾಗಿದೆ. ವಿದ್ಯಾರಣ್ಯಪುರಂ ನಿಯರ್ ಯಾರಿದ್ದೀರಾ ಬಂದು ಒಂದ್ಸತಿ ಟ್ರೈ ಮಾಡಿ. ತುಂಬ ಹೈಜಿನಿಕ್ಕಾಗಿ ಟೇಸ್ಟಿಯಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ನನಗೆ ಕಬ್ಬಿನ ಜ್ಯೂಸಲ್ಲಿ ಇಷ್ಟೊಂದು ಫ್ಲೇವರ್ಸ್ ಇದೆ ಅಂತ ಗೊತ್ತಾಗಿದ್ದೆ ಇಲ್ಲಿಗೆ ಬಂದಮೇಲೆ. ಆ್ಯಂಡ್ ನಾವು ಕೂಡ 4 ಡಿಫ್ರೆಂಟ್ ಫ್ಲೇವರ್ನ ತೊಗೊಂಡು ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಫೋರ್ಡಬಲ್ ಕೂಡ ಇದೆ, ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ನ ಕೊಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thanks for watching.